ಇದ್ರೂ ಕೀಳ್ಬೋದು, ಆ ಕಡೆನೂ ಕೀಳ್ಬೋದು.
ಆ ಕಡೆ ಕೇಳ್ಬೋದು,
ಇನ್ನೂ ಅಗಲ ಜಾಸ್ತಿ ಇದ್ರೂ ಕಷ್ಟ, ಮತ್ತು ಇಲ್ಲದಿದ್ರೆ ಇಲ್ಲಿ ಕೂತ್ಕೊಂಡು ಮಾಡೋದು ಕಷ್ಟ.
ಕೂರಕ ಕಷ್ಟ.
ಅಂದರೆ ನಾವು ತಿನ್ನೋದೆಲ್ಲ ನಾವೇ ಬೆಳಿಬೇಕು ಅಂತ ಆದಷ್ಟು. ಇವತ್ತು ಊಟ ಮಾಡೋದೆಲ್ಲ ಅಟ್ಲೀಸ್ಟ್ 90% ಐಟಮ್ ನಾವು ಇಲ್ಲೇ ಬೆಳೆದಿದ್ದು.
ಹ್ಞೂ ಹ್ಞೂ
ಬೀಜ ಬಿತ್ತನೆ ಮಾಡೋದು, ಕೊಯ್ಲು ಮಾಡೋದು ಬಿಟ್ಟರೆ ಬೇರೆ ಏನು ಮಾಡಲ್ಲ ನಾವು. 1 ಕಿಲೋಮೀಟ್ರ್ ಡಿಸ್ಟೆನ್ಸ್ ಒಳಗೆ 4 ಡೈರೆಕ್ಷನಲ್ಲಿ ಕಾಡೆ, ರಿಸರ್ವ್ಡ್ ಫಾರೆಸ್ಟ್ ಇರೋದು.
ಚೂರು ಊರಿದೆ, ಕಾಡಿದೆ, ಒಳ್ಳೆ ಲೊಕೇಶನ್, ಜಾಗ ನೋಡ್ಲಿಕ್ಕೂ ತುಂಬ ಚೆನ್ನಾಗಿ ಅನ್ಸುತ್ತೆ ಪ್ರಶಾಂತವಾಗಿ.
ಹಾಂ, ಹಾಗಾಗಿ ಒಂದೊಂದು ಸಲ ಆನೆನೂ ಬರ್ತಾ ಇರತ್ತೆ. ಆ ಥರ ಅರಣ್ಯ ಕೃಷಿ, ಪರ್ಮಾಕಲ್ಚರು, ನೈಸರ್ಗಿಕ ಕೃಷಿ ಯಾವ್ದು ಬೇಕಾದರೂ ಹೇಳ್ಬೋದು, ಎಲ್ಲನೂ ಇದೆ.
ಹೌದು. ಹ್ಞೂ
ಮಿಕ್ಸ್ ಆ್ಯಂಡ್ ಮ್ಯಾಚ್ ಇದೆ ನಮ್ಮದು. ಫುಲ್ ಇಕೋ ಫ್ರೆಂಡ್ಲಿಯಾಗೇ ಮಾಡಿರೋದು.
ಹಾಂ, ಹಳ್ಳಿಯ ಒಂದು ವಾತಾವರಣ, ಮನೆ ಮನೆ ಹಳ್ಳಿ ಮನೆ ಥರನೇ, ತೊಟ್ಟಿ ಮನೆ.
ಹಳ್ಳಿ ಹಳ್ಳಿ ಮನೆ ಥರನೇ ಇರಬೇಕು ಮತ್ತು ಇಕೋ ಫ್ರೆಂಡ್ಲಿಯಾಗಿರಬೇಕು.
ಹಾಂ
ಆದಷ್ಟು ಸಿಮೆಂಟ್ ಎಲ್ಲ ಕಮ್ಮಿ ಉಪಯೋಗಿಸಿ ಮಾಡಿ.
ಹಾಂ ಹಾಂ.
ಇಟ್ಟಿಗೆ ಎಲ್ಲ ಇಲ್ಲೇ ಮಾಡಿರೋದು, ಮಣ್ಣಿನ ಇಟ್ಟಿಗೆ.
ಓ, ಇಟ್ಕೆ ಇಲ್ಲೇ ಮಾಡ್ಬೋದಾ?
ಹೌದು, ಇಲ್ಲೇ ನಮ್ಮದೇ ಮಣ್ಣಿಂದ ಮಾಡಿದ್ದು, ಇಲ್ಲೇ ಮಾಡಿದ್ದು.
ಹಾಂ ಹಾಂ ಹಾಂ.
ಇದು ಮರ ಎಲ್ಲ ಕೊಕೊನಟ್ ವುಡ್, ಅದು ತೆಂಗಿನ ಮರದ್ದು.
ತೆಂಗಿನಕಾಯ್ದು, ತೆಂಗಿನ ಮರದ್ದು.
ಹೌದು, ಅದೆಲ್ಲ ಹಂಚೆಲ್ಲ ರೀಸೈಕಲ್ ಮಾಡಿರೋದು. ಮತ್ತು ಕಿಟಕಿ ಬಾಗಿಲು ಎಲ್ಲ ನೋಡಿದ್ರೆಲ್ಲ ಎಲ್ಲ ರೀಸೈಕಲ್ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಇದ್ಲು ಉಪ್ಪು ಎಲ್ಲ ಹಾಕಿದ್ವಿ ಇಲ್ಲಿ. ಫುಲ್ ಪ್ರಾಪರ್ ಫಿಲ್ಟ್ರಿಂಗ್ ಸಿಸ್ಟಮೇ ಇದೆ. ಹಾಗಾಗಿ ಎಷ್ಟೇ ಜೋರು ಮಳೆ ಬಂದರೂ ಇಲ್ಲಿ ಯಾವತ್ತೂ ನೀರು ನಿಲ್ಲಲ್ಲ.
ಅಂದರೆ ನಾನು ಹೇಳ್ತಾ ಇರೋದು ಇಷ್ಟೇ ಜಾಗದಲ್ಲಿ ಬೀಳೋ ನೀರು ಮಾತ್ರ ಬರುತ್ತಾ ಅಥವಾ ಇಡೀ ಬಿಲ್ಡಿಂಗ್ ನೀರಾ?
ಇಲ್ಲಿ ಬೀಳೋದೆಲ್ಲ ನೀರು ಇಲ್ಲೇ ಬರುತ್ತೆ.
ಹಾಂ,
ಎಷ್ಟು ಜೋರು ಮಳೆ ಬಂದರೂ 5 ನಿಮಿಷದಲ್ಲಿ ಹಿಂಗಿರತ್ತೆ, ಯಾವ ನೀರು ನಿಲ್ಲಲ್ಲ ಇಲ್ಲಿ.
ಹಿಂಗಿರುತ್ತೆ.
ನಿನ್ನೆ ಹುಟ್ಟಿದ ಕರುನ್ ತೋರಿಸಿ ಇದು ಎಷ್ಟು ಹಾಲು ಕೊಡತ್ತೆ ಅಂತ ಕೇಳ್ತಾರೆ.
ಹಾಂ,
ಕರು ಹಸು ಅಂದ್ರೆ ಹುಟ್ಟಿದಾಗಿಂದ ಸಾಯೋ ತನಕ ಹಾಲು ಕೊಡೋದೇ ಕೆಲಸ ಅಂದ್ಕೊಂಡಿದ್ದಾರೆ.
ಹಾಲು ಕೆಲಸ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಮಸ್ಕಾರ, ಇವತ್ತು ನಾವು ಹಾರೋಹಳ್ಳಿ ತಾಲೂಕಿನ ತೇರುಬೀದಿ ಗ್ರಾಮಕ್ಕೆ ಬಂದಿದ್ದೀವಿ. ಈ ತೇರುಬೀದಿ ಗ್ರಾಮದಲ್ಲಿ ಚಿಗುರು ಅಂತ ಹೇಳಿ ಒಂದು ಸಾವಯವ ತೋಟ ಕಟ್ಟಿದ್ದಾರೆ. ಅಗ್ರಿ ಟೂರಿಸಂ ಮಾಡ್ತಾರೆ. ನಮ್ಮ ನಗರ ಪ್ರದೇಶಗಳಿರೋ ಜನಗಳಿಗೆ ಸುಮಾರು ಜನಕ್ಕೆ ಅನ್ಸಿರುತ್ತೆ ನಮಗೆ ವಾರಾಂತ್ಯದಲ್ಲಿ ನಾವು ಒಳ್ಳೆಯ ಪರಿಸರದಲ್ಲಿ ಕಾಲ ಕಳಿಬೇಕು ಅಂತ. ಅಂತ ಒಂದು ಜನಗಳಿಗೆ ಇದು ಹೇಳಿ ಮಾಡಿಸಿದ ಜಾಗ ಅಂತ ಹೇಳ್ಬೋದು ನಾವು. ನಮ್ಮ ಜೊತೆಗೆ ಈ ಚಿಗುರು ಫಾರ್ಮ್ಸ್ನ ಮಾಲೀಕರಾದಂತಹ ರಾಘವೇಂದ್ರ ಅವರು ಇದ್ದಾರೆ. ರಾಘು ಅವರು, ಬನ್ನಿ, ಅವ್ರು ಪರಿಚಯ ಮಾಡ್ಕೊಳ್ಳೋಣ, ಮಾತಾಡ್ಸ್ಕೊಂಡು ಹೋಗೋಣ, ತೋರಿಸ್ಕೊಂಡು ಹೋಗೋಣ ಬನ್ನಿ, ಏನಿದೆ ಇಲ್ಲಿ, ಜನಗಳಿಗೆ ಏನು ಅರ್ಥ ಆಗುತ್ತೆ, ನಿಮಗೆ ಏನು ಅನುಕೂಲ ಆಗುತ್ತೆ ಅಂತೇಳಿ ಹೇಳ್ತಾ ಬರ್ತಾರೆ ಅವರು. ಸರ್ ನಮಸ್ಕಾರ. ಸರ್ ಸರ್ ಹೇಳಿ ಸರ್, ನಿಮ್ಮ ಪರಿಚಯ ಹೇಳಿ ಸರ್.
ನಮಸ್ಕಾರ. ಹಾಂ ಹಾಂ, ನಾನು ರಾಘವೇಂದ್ರ ಭಟ್ ಅಂತ, ರಘು ಅಂತ ಕರೀತಾರೆ. ಈಗ ಇದನ್ನು ಶುರು ಮಾಡಿ 10 ವರ್ಷ ಆಗ್ತಾ ಬಂತು. 2016ರಲ್ಲಿ ಶುರು ಮಾಡಿದ್ದು. ಅದಕ್ಕಿಂತ ಮುಂಚೆನೂ ಅಗ್ರಿ ಟೂರಿಸಮ್ ಮಾಡ್ತಾಯಿದ್ವಿ, ಆದರೆ ಮನೆ ಇದೆಲ್ಲ ಇರಲಿಲ್ಲ. ನಾವು ನಮ್ಮ ಇಂಡಿಯಾದಲ್ಲಿ ಮ್ಯಾಂಗೋ ಪಿಕ್ಕಿಂಗ್ ಇವೆಂಟ್ಸ್ ಅಂತ ಫಸ್ಟ್ ಶುರು ಮಾಡಿದ್ದು ನಾವೇ, 2014ರಲ್ಲೇ ಶುರು.
ಓ, ಭಾಳ ಸಂತೋಷ. ಹಾಂ ಹಾಂ ಹಾಂ, ತುಂಬ ಜನ ಮಾಡ್ತಾ ಇದ್ದಾರೆ ಈಗ.
ಅದಾದಮೇಲೆ ಈಗ ತುಂಬ ಜನ ಮಾಡ್ತಾಯಿದ್ದಾರೆ, ಆದರೆ ಈಗ ನಾವೇ ಫಸ್ಟ್ ಶುರು ಮಾಡಿದ್ದು.
ಹಾಂ ಹಾಂ,
ಅದು ಈಗಲೂ ನಡೀತಾ ಇದೆ, ತುಂಬ ಪಾಪ್ಯುಲರು. ನಿನ್ನೆನೂ ಯಾರೋ ಸಿಕ್ಕಿದ್ರಲ್ಲ, ಅದೇನೇ ಹೇಳಿದ್ರಲ್ಲ, ಓ ಚಿಗುರು ಫಾರ್ಮ್, ಓ ಮ್ಯಾಂಗೋ ಪಿಕ್ಕಿಂಗ್ ಅಂತ ಕೇಳ್ತಾ ಇದ್ರಲ್ಲ.
ಹೌದೌದು, ಹೇಳ್ತಾ ಇದ್ರು ಚಿಗುರು ಮ್ಯಾಂಗೋ. ಹಾಂ, ಖುಷಿ ಆಗತ್ತೆ ಅದು.
ಅದಾದಮೇಲೆ ಹಾಗೆ ಸ್ಕೂಲ್ ಬೇಸಿಕಲಿ ನಮ್ಮ ಸ್ಕೂಲ್ ಮಕ್ಕಳಿಗೆ ತುಂಬ ನಾಲೆಜ್ ಗ್ಯಾಪ್ ಇದೆ ಅಂತ ನೋಡಿಕೊಂಡು ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಅಂತ ಅಗ್ರಿ ಟೂರಿಸಮ್ ಅಂತ ಶುರು ಮಾಡಿದ್ದು. ಸ್ಕೂಲ್ ಟ್ರಿಪ್ಸಿಂದ ಶುರು ಮಾಡಿದ್ವಿ. ಆಮೇಲೆ ಜನ ನಾವು ಬರಬೇಕು ನಾವು ಬರಬೇಕು, ಈಗ ಟೀಚರ್ಸು ಪೇರೆಂಟ್ಸು ಎಲ್ಲ ಶುರು ಮಾಡಿದ್ರು.
ಪೇರೆಂಟ್ಸು ಎಲ್ಲ. ಹಾಂ ಹಾಂ ಹಾಂ,
ಹಾಗೆ ಒಬ್ಬೊಬ್ಬರನ್ನೇ ಅದು ಮಾಡಿ ಅಗ್ರಿ ಟೂರಿಸಮ್ ಅಂತ ನಿಜವಾಗಿ ಶುರುವಾಗಿತ್ತು. ಅಗ್ರಿ ಟೂರಿಸಮ್ ಮಾಡಬೇಕು ಅಂತ ಮಾಡಿದ್ದೆಲ್ಲ ಎಜುಕೇಷ್ನಲ್ ವಿಸಿಟ್ಸ್ ಮಾಡಬೇಕು ಅಂತ ಉದ್ದೇಶ ಫಸ್ಟ್ ಇದ್ದಿದ್ದು.
ಓಕೆ, ಉದ್ದೇಶ ಅದಿರಲಿಲ್ಲ. ಹಾಂ ಹಾಂ ಹಾಂ, ನಿಜವಾಗ್ಲೂ ಇವತ್ತು ಎಷ್ಟೋ ಜನ ನಗರ ಪ್ರದೇಶದ ಮಕ್ಕಳಿಗೆ ಅಥವಾ ಹಳ್ಳಿ ಪ್ರದೇಶದ ಮಕ್ಕಳಿಗೂ ಇರ್ಬೋದು, ನಗರ ಬಂದೆ ಅಂತ ಹೇಳೋಕ್ಕಾಗಲ್ಲ.
ಆಮೇಲೆ ಅದನ್ನು ಅಗ್ರಿ ಟೂರಿಸಮ್ ಅಂತ ಶುರು ಮಾಡಿದ್ದು.
ಆ ಭತ್ತ ಇಲ್ಲಿಂದ ಬರುತ್ತೆ, ರಾಗಿ ಇಲ್ಲಿಂದ ಬರುತ್ತೆ, ಅಥವಾ ತೆಂಗಿನಕಾಯಿ ಹೆಂಗೆ ಬರುತ್ತೆ, ಮರನ ಗಿಡನ ಬಳ್ಳಿನ ಎಷ್ಟೋ ಜನ ಗೊತ್ತಿಲ್ಲ ಅವೆಲ್ಲನೂ.
ಅದು ಹಾಂ, ಮಕ್ಕಳು ಅಷ್ಟೇ ಅಲ್ಲ, ದೊಡ್ಡವರು ತುಂಬ ಜನ ನಿನ್ನೆ ಹುಟ್ಟಿದ ಕರುನ್ ತೋರಿಸಿ ಇದು ಎಷ್ಟು ಹಾಲು ಕೊಡತ್ತೆ ಅಂತ ಕೇಳ್ತಾರೆ.
ದೊಡ್ಡವ್ರಿಗೂ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ. ಹಾಂ,
ಕರು ಹಸು ಅಂದ್ರೆ ಹುಟ್ಟಿದಾಗಿಂದ ಸಾಯೋ ತನಕ ಹಾಲು ಕೊಡೋದೇ ಕೆಲಸ ಅಂದ್ಕೊಂಡಿದ್ದಾರೆ.
ಹಾಲು ಕೆಲಸ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಇನ್ನು ಕೆಲವರು ಎಮ್ಮೆ ತೋರಿಸಿದ್ರೆ "Oh, you have a donkey also" ಅಂತ ಹೇಳಿದವರು ಇದ್ದಾರೆ. ಈ ಥರ.
ಹೌದು,
ಅದಕ್ಕೋಸ್ಕರ ಶುರು ಮಾಡಿದ್ದು ನಾವು. ಇನ್ನು
ತುಂಬ ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ.
ಇದು ಗುಲಾಬಿ ಹೂ ಕೊಟ್ಟು ವಾಸನೆ ನೋಡು ಅಂದರೆ, "Oh, it smells like soap" ಅಂತ ಹೇಳಿದವರಿದ್ದಾರೆ. ಅದಕ್ಕೋಸ್ಕರ ಇದು ಎಜುಕೇಷನಲ್ ಅದಕ್ಕೆ ಅಂತಲೇ ಹೆಚ್ಚಾಗಿ ಶುರು ಮಾಡಿದ್ದು ನಾವು. ಆಮೇಲೆ ಸ್ಟೇ ಅದು ಇದು ಅಂತ ಎಲ್ಲ. ಬಟ್ ನಾವಿಲ್ಲಿ ಮಾಡೋದೆಲ್ಲ ಎಜುಕೇಷ್ನಲ್ಲೇ, ಅಗ್ರಿಕಲ್ಚರ್ ರಿಲೇಟೆಡ್ ಎಜುಕೇಷನು. ಬೇರೆ ಸಿಟಿಯವ್ರಿಗೆ ಮಾತ್ರ ಅಷ್ಟೇ ಇಲ್ಲ, ರೈತರಿಗೂ ಮಾಡ್ತೀವಿ ನಾವು.
ಹಳ್ಳಿ ಎಲ್ಲಿ ರೈತರಿಗೂ ಮಾಡ್ತೀರಾ?
ಎಲ್ರಿಗೂ ಫುಲ್ ಇಕೋ ಫ್ರೆಂಡ್ಲಿಯಾಗೇ ಮಾಡಿರೋದು.
ಹಾಂ, ಹಳ್ಳಿಯ ಒಂದು ವಾತಾವರಣ, ಮನೆ ಮನೆ ಹಳ್ಳಿ ಮನೆ ಥರನೇ, ತೊಟ್ಟಿ ಮನೆ.
ಹಳ್ಳಿ ಹಳ್ಳಿ ಮನೆ ಥರನೇ ಇರಬೇಕು ಮತ್ತು ಇಕೋ ಫ್ರೆಂಡ್ಲಿಯಾಗಿರಬೇಕು.
ಹಾಂ
ಆದಷ್ಟು ಸಿಮೆಂಟ್ ಎಲ್ಲ ಕಮ್ಮಿ ಉಪಯೋಗಿಸಿ ಮಾಡಿ.
ಹಾಂ ಹಾಂ.
ಇಟ್ಟಿಗೆ ಎಲ್ಲ ಇಲ್ಲೇ ಮಾಡಿರೋದು, ಮಣ್ಣಿನ ಇಟ್ಟಿಗೆ.
ಓ, ಇಟ್ಕೆ ಇಲ್ಲೇ ಮಾಡ್ಬೋದಾ?
ಹೌದು, ಇಲ್ಲೇ ನಮ್ಮದೇ ಮಣ್ಣಿಂದ ಮಾಡಿದ್ದು, ಇಲ್ಲೇ ಮಾಡಿದ್ದು.
ಹಾಂ ಹಾಂ ಹಾಂ.
ಇದು ಮರ ಎಲ್ಲ ಕೊಕೊನಟ್ ವುಡ್, ಅದು ತೆಂಗಿನ ಮರದ್ದು.
ತೆಂಗಿನಕಾಯ್ದು, ತೆಂಗಿನ ಮರದ್ದು.
ಹೌದು, ಅದೆಲ್ಲ ಹಂಚೆಲ್ಲ ರೀಸೈಕಲ್ ಮಾಡಿರೋದು. ಮತ್ತು ಕಿಟಕಿ ಬಾಗಿಲು ಎಲ್ಲ ನೋಡಿದ್ರಲ್ಲ, ಎಲ್ಲ ರೀಸೈಕಲ್ ಮಾಡಿರೋದು.
ಹ್ಞೂ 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 ಹ್ಞೂ
ಆದಷ್ಟು ಹಳ್ಳಿ ಮನೆ ಥರನೇ ಇರಬೇಕು, ಅದೇ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅಂತ ಮಾಡಿರೋದು.
ಹ್ಞೂ ಹ್ಞೂ. ಏ, ಭಾಳ ಚೆನ್ನಾಗಿದೆ ಸರ್, ಸಂತೋಷ.
ಮನೆ ಮುಂದ್ಗಡೆ ಇರೋದು ಮೆಡಿಸಿನಲ್ ಪ್ಲ್ಯಾಂಟ್ಸು ಎಲ್ಲ, ಔಷಧಿ ಸಸ್ಯಗಳು ಇದೆ.
ಓ, ಔಷಧಿಯ ವನದ್ದು. ಹಾಂ ಹಾಂ.
ಒಂದು 40 ವೆರೈಟಿ ಔಷಧಿ ಗಿಡಗಳಿವೆ.
ಓ, ಮಲ್ಟಿವಿಟಮಿನ್ ಪ್ಲಾಂಟ್ ಮೋಸ್ಟ್ಲಿ ಹಾಗೆ ತಿನ್ಬಿಡ್ಬೋದು ಬೇಕಾದ್ರೆ ಇದನ್ನು.
ಹೌದು ಹೌದು, ಹಾಗೆ ತಿನ್ಬೋದು.
ಹ್ಞೂ.
ಇವತ್ತು ಸಲಾಡಿಗೂ ಹಾಕಿದ್ರು ಅದು, ಕೋಸಂಬರಿಗೆ ಹಾಕಿದ್ರು ಅದು.
ಹಾಂ ಹಾಂ ಹಾಂ, ಹೌದು.
ಇದು ಬ್ಲ್ಯಾಕ್ ಟರ್ಮರಿಕ್ಕು ಇಲ್ಲಿರೋದು, ಇಲ್ಲೇ ಇದೆ.
ಅಲ್ಲಿ ಆ ಕಡೆ ಬ್ಲ್ಯಾಕ್ ಟರ್ಮರಿಕ್ಕು, ಗೋರಂಟಿ ಗಿಡ, ಇದು ಅಮೃತ ಬಳ್ಳಿ,
ಹಾಂ ಹಾಂ, ಇದು ಲವಂಗ ತುಳಸಿ, ಛಾಯಾ ಮಾನಸ ಇದೆ, ಗಜನಿಂಬೆ ಇದೆ, ಅಲೋವೆರಾ ಇದೆ, ಇನ್ಸುಲಿನ್ ಪ್ಲಾಂಟ್ ಇದೆ, ಸರ್ಪಗಂಧ ಇದೆ, ಅಲ್ಲಿ ನಿಮ್ಮ ವೈಜಯಂತಿ ಇದೆ, ಆಮೇಲೆ ಮೆಹಂದಿ,
ಲವಂಗ ತುಳಸಿ. ಹ್ಞೂ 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 ಹ್ಞೂ. ಇದೆಂತ?
ಇದು ದವನ
ಓ, ಹೌದಾ?
ಇಲ್ಲಿ ನೋಡಿ.
ಅಬ್ಬಬ್ಬ, ಸಖತ್ತಾಗಿದೆ ಪರಿಮಳ, ಘಮ ಘಮ ಅಂತ. ಓ, ಚೆನ್ನಾಗಿ ಬೆಳೆದಿದೆ.
ಕೆಂಪು ತುಂಬೆ, ಆಮೇಲೆ ಆ ಕಡೆ ಇನ್ನು ಪಾರಿಜಾತ, ಆ ಕಡೆ ಆಡ್ಸೋಗೆ ಇದೆ, ಗಲಂಗಲ್ ಇದೆ, ಥಾಯ್ ಜಿಂಜರು.
ಹಾಂ, ಕೆಂಪು ತುಂಬೆ, ಹೌದು. ಸುಮಾರಷ್ಟಿದೆ ಇಲ್ಲೆಲ್ಲ, ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಅಂದರೆ ಇಲ್ಲಿಗೊಂದು ಹ್ಞೂ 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 ಇರಂಗೇನೆ ಒಂದು ಒಳ್ಳೆ ಪರಿಶುದ್ಧವಾದ ಗಾಳಿ ಸೇವನೆ ಮಾಡಿಕೊಂಡು ಬರ್ಬೋದು.
ಹೌದು, ಅದಕ್ಕೆ ತುಳಸಿ ವೆರೈಟಿ ಸುಮಾರಿದೆ.
ಹಾಂ, ತುಳಸಿ ವೆರೈಟಿ ಸುಮಾರಿದ್ದಾವೆ ಇಲ್ಲಿ.
ಹಾಂ,
ಬನ್ನಿ ಇಲ್ಲಿ ನೋಡಿ, ಯಾವಾಗಲೇ ಹೇಳ್ದಂಗೆ ಇವರು ಸ್ಟೆಬಿಲೈಸ್ ಮಡ್ ಬ್ಲಾಕ್ಸ್ ಹಾಕಿ ಮಾಡಿರೋವಂಥದ್ದು ಮನೆ ಇದು ಮನೆ ಕಟ್ಟಿರೋದು, ತೊಟ್ಟಿ ಮನೆ.
ಇದು ಹಾಂ, ಇದು ತೊಟ್ಟಿ ಮನೆ ಮಾಡಿರೋದು.
ಹಾಂ ಹಾಂ,
ತೊಟ್ಟಿ ಮನೆ ಥರ ಮಾಡಿ ಎಲ್ಲೂ ರೇನ್ ವಾಟರ್ ಹಾರ್ವೆಸ್ಟಿಂಗು ಮಾಡ್ತಾಯಿದ್ವು. ಇಲ್ಲಿ ಬಿದ್ದಿದ್ದ ನೀರೆಲ್ಲ ಇಲ್ಲೇ ಹಿಂಗೋ ಹಾಗೆ ಮಾಡಿದ್ವಿ. ಅಲ್ಲಿ ನಿಮ್ಮ ಕ್ಯಾಂಪ್ ಫೈರಿಗೆ ನಾವು ಯೂಸ್ ಮಾಡೋ ಜಾಗ ಇದೆಯಲ್ಲ, ಅದು actually rain water filtering system.
okay, ಬನ್ನಿ ಬನ್ನಿ ಇಲ್ಲಿ ತೋರಿಸಿ. ಇಲ್ಲಿ ತೊಟ್ಟಿ ಮನೆ ಥರ ಮಾಡ್ಕೊಂಡು ಇವರು ತುಳಸಿ ಗಿಡ.
ಇದೆಲ್ಲ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅದು ಪಿಟ್ಟು.
ಹಾಂ ಹಾಂ ಹಾಂ,
ಇಲ್ಲಿಂದನೇ ನೀರು ಹಿಂಗೆ ಗಿಡಕ್ಕೆ ಹೋಗುತ್ತೆ. ಇಲ್ಲಿ ಫುಲ್ ಫಿಲ್ಟ್ರಿಂಗ್ ಸಿಸ್ಟಮೇ ಇದೆ.
ಹೌದಾ?
ಇದ್ಲು ಉಪ್ಪು ಎಲ್ಲ ಹಾಕಿದ್ವಿ ಇಲ್ಲಿ. ಫುಲ್ ಪ್ರಾಪರ್ ಫಿಲ್ಟ್ರಿಂಗ್ ಸಿಸ್ಟಮೇ ಇದೆ. ಹಾಗಾಗಿ ಎಷ್ಟೇ ಜೋರು ಮಳೆ ಬಂದರೂ ಇಲ್ಲಿ ಯಾವತ್ತೂ ನೀರು ನಿಲ್ಲಲ್ಲ.
ಅಂದರೆ ನಾ ಹೇಳ್ತಾ ಇರೋದು ಇಷ್ಟೇ ಜಾಗದಲ್ಲಿ ಬೀಳೋ ನೀರು ಮಾತ್ರ ಬರುತ್ತಾ ಅಥವಾ ಇಡೀ ಬಿಲ್ಡಿಂಗ್ ನೀರಾ?
ಇಲ್ಲಿ ಬೀಳೋದೆಲ್ಲ ನೀರು ಇಲ್ಲೇ ಬರುತ್ತೆ.
ಹಾಂ,
ಎಷ್ಟು ಜೋರು ಮಳೆ ಬಂದರೂ 5 ನಿಮಿಷದಲ್ಲಿ ಹಿಂಗಿರತ್ತೆ, ಯಾವ ನೀರು ನಿಲ್ಲಲ್ಲ ಇಲ್ಲಿ.
ಹಿಂಗಿರುತ್ತೆ.
ಮತ್ತು ನಾವು ಇಲ್ಲಿ completely off grid, electric BESCOM connection ಉಪಯೋಗಿಸ್ತಾ ಇಲ್ಲ, ಕಂಪ್ಲೀಟ್ಲಿ ಒಂದು ಸೋಲಾರ್ ನಮ್ಮದು.
ಹಾಂ, ಹೌದಾ?
ಹಾಂ, ಫುಲ್ಲಿ ನಾವು ಸೋಲಾರ್ ಬೇಸ್ಡ್.
ಈಗ ಕೆಲವೊಂದ್ಸರಿ ಚಳಿಗಾಲ, ಮಳೆಗಾಲ, ಮೋಡ ಇರುತ್ತೆ ಅಥವಾ ಮಳೆಗಾಲದಲ್ಲಿ.
ಆ ಥರ ಬೇಕಾದಾಗ ಗ್ರಿಡ್ ಕನೆಕ್ಷನ್ ಇದೆ. ಅದು ಹೆಚ್ಚಾಗಿ ಆ ಥರ ಜೋರು ಮಳೆ ಇದ್ದಾಗ ಬೆಸ್ಕಾಮ್ ಪವರು ಇರಲ್ಲ, ಅದಕ್ಕೋಸ್ಕರ ಇನ್ನೂ ಜನ್ರೇಟ್ರು ಇದೆ.
ಹಾಂ, ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ, ಕರೆಕ್ಟ್. ಹೌದು, ನಿಜ ಸತ್ಯ ಅದು.
ಆದರೆ ಎಲ್ಲ ವರ್ಷಕ್ಕೆ ಒಂದೆರಡು ಸಲ ಉಪಯೋಗಿಸ್ತೀವಿ ಅದು ಅಷ್ಟೇ.
ಹಾಂ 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 ಹಾಂ
ಹೆಚ್ಚಾಗಿ ಇಲ್ಲಿ ನಮ್ದು ಇಲ್ಲಿ ವೆದರಿಗೆ ಸುಮಾರಾಗಿ ವರ್ಷದಲ್ಲಿ ಒಂದು 300 ದಿನಕ್ಕೆ ನಮ್ಗೆ ಸೋಲಾರ್ ಸಾಕಾಗತ್ತೆ, ತೊಂದರೆ ಇಲ್ಲ.
ಹಾಂ, ಆಗ ಚೆನ್ನಾಗಿ ಸೋಲಾರ್ ಸಿಗುತ್ತೆ. ಕುಡಿಯೋ ನೀರಿಗೂ ಇದೇ ಆಗ್ಬಿಡುತ್ತೆ ನಮಗೆ. ಅಂತರ್ಜಲಕ್ಕೆ ನೀವು ಹಿಂಗ್ಸ್ತಾ ಇರೋದ್ರಿಂದ
ಹೌದು, ಹಾಂ, ಅದು ಆಮೇಲೆ ಫಿಲ್ಟ್ರ್ ಮಾಡಿ ಉಪಯೋಗಿಸ್ತೀವಿ ಅಷ್ಟೇ.
ಫಿಲ್ಟರ್ ಮಾಡಿ ಉಪಯೋಗಿಸ್ಬೋದು.
ಹೌದು ಅಷ್ಟೇ.
ಹಾಂ ಹಾಂ ಹಾಂ.
ಹಾಂ, ಅದೇ ಒಂದು ವರ್ಷದಲ್ಲಿ 300 ದಿವಸ ಆದರೂ ನಮ್ಮದು ಸೋಲಾರ್ ಮೇಲೆ ನಡೆಯತ್ತೆ, ಬೇರೆ ಬೇಕಾಗಲ್ಲ.
ಓ, ಭಾಳ ಗ್ರೇಟ್, ತುಂಬ ಒಳ್ಳೆ ಗ್ರೇಟ್ ಅದು. ಕೇವಲ ಮನೆಗಳು ಅಥವಾ ಉಳ್ಕೊಳ್ಳೋಕೆ ಅವಕಾಶ ಅಲ್ದಂಗೆ ಬೇರೆ ಬೇರೆ ಆಕ್ಟಿವಿಟೀಸ್ ಏನೇನು ಮಾಡ್ತೀರಾ ಇಲ್ಲಿ?
ಇದು 15 ಎಕರೆ ತೋಟ.
ಹಾಂ ಹಾಂ,
ಮೇನ್ಲಿ ನಮ್ಮ ನ್ಯಾಚುರಲ್ ಫಾರ್ಮಿಂಗ್ ಮಾಡೋದು, ನೈಸರ್ಗಿಕ ಕೃಷಿ ಅಂತ.
ಒಳ್ಳೇದು.
ಇದರಲ್ಲಿ ಹೆಚ್ಚಾಗಿ ಮರ ಆಧಾರಿತ,
ಹ್ಞೂ ಹ್ಞೂ ಹ್ಞೂ,
ಇದು ಅರಣ್ಯ ಕೃಷಿ ಅಂತಲೂ ಕರೀತಾರಲ್ಲ ಆ ಥರ ಅರಣ್ಯ ಕೃಷಿ, ಪರ್ಮಾಕಲ್ಚರು, ನೈಸರ್ಗಿಕ ಕೃಷಿ ಯಾವ್ದು ಬೇಕಾದರೂ ಹೇಳ್ಬೋದು, ಎಲ್ಲನೂ ಇದೆ, ಮಿಕ್ಸ್ ಆ್ಯಂಡ್ ಮ್ಯಾಚ್ ಇದೆ ನಮ್ಮದು.
ಹೌದು. ಹ್ಞೂ ಹ್ಞೂ
ಮರಗಳು ತುಂಬ ಇದೆ, ಅದ್ರ ಮಧ್ಯದಲ್ಲೇ ನಾವು ಹೆಚ್ಚಾಗಿ ಖಾಲಿ ಜಾಗ ಅಂತ ಯಾವುದೂ ಇಟ್ಕೊಂಡಿಲ್ಲ.
ಹ್ಞೂ ಹ್ಞೂ
ಎಲ್ಲ ನಾವು ಬೇರೆ ಫೀಲ್ಡ್ ಕ್ರಾಪ್ ಎಲ್ಲ ಬೆಳೆಯೋದು ಇಂಟರ್ ಕ್ರಾಪ್ ಆಗಿ ಮರಗಳ ಮಧ್ಯದಲ್ಲೇ ಅದು ಬೆಳೆಯೋದು.
ಹ್ಞೂ, ಮಧ್ಯದಲ್ಲಿ.
ಹಾಗಾಗಿ ಎಲ್ಲ ಆದಷ್ಟು ನಿಸರ್ಗಕ್ಕೆ ಜಾಸ್ತಿ ಇದು ಕೊಡ್ತೀವಿ. ಈಗ ನೋಡಿ, ಇಲ್ಲೇ ಸ್ಟಿಂಗ್ಲೆಸ್ ಬಿ, ಮಿಸ್ರಿ ಜೇನು ಓಡಾಡ್ತಾ ಇದೆ ಇಲ್ಲಿ, ನಿಮ್ಮ ತಲೆ ಮೇಲೆಲ್ಲ ಓಡಾಡ್ತಾ ಇದೆ ನೋಡಿ, ಇಲ್ಲೇ ನಮ್ಮ ತಲೆ ಮೇಲೆ ಇದೆ, ಇಲ್ಲೇ ಇದೆ, ಇಲ್ಲೆಲ್ಲ ನಮ್ಮ ತಲೆ ಮೇಲೆ ಇದೆ.
ಹ್ಞೂ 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 ಹ್ಞೂ, ಹೌದು, ಎಲ್ಲ ಓಡಾಡ್ತಾ ಇದೆ, ಇಲ್ಲೇ ಇದೆ, ತೆಗೆದ ಮರದ ಮೇಲೆ. ಹೌದು,
ಇದೆಲ್ಲ ಈ ಥರದ್ದೆಲ್ಲ ಬೇರೆ ಕೋಲ್ ಜೇನಿದೆ, ಹೆಜ್ಜೇನಿದೆ, ಎಲ್ಲ ಥರದ್ದು ಇದೆ.
ಹಾಂ, ಇಲ್ಲೇ ಇದೆ, ಇಲ್ಲೇ ಇದೆ. ಹೌದು.
ಹಾಗಾಗಿ ಮತ್ತು ಸುತ್ತಲೂ ಕಾಡಿದೆ ಇಲ್ಲಿ ನಮ್ಗೆ.
ಹ್ಞೂ, ಹೌದು, ತುಂಬ ಕಾಡಿದೆ ಇಲ್ಲಿ.
ಇಲ್ಲಿ ಸುತ್ತಲೂ ರಿಸರ್ವ್ಡ್ ಫಾರೆಸ್ಟೇ ಇರೋದು.
ನೀವು ಯಾರಾದರೂ ಗೂಗಲ್ ಮ್ಯಾಪಲ್ಲಿ ನೋಡಿದ್ರೆ ಖುಷಿ ಆಗ್ಬಿಡುತ್ತೆ.
ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಇದೆ ಹಿಂದ್ಗಡೆ. ಹಾಂ,
ನನಗೆ ನೋಡಿದೆ ಫುಲ್ ಸುತ್ತಲೂ ಎಲ್ಲ ಕಡೆ ಕಾಡಿದೆ, ಮಧ್ಯದಲ್ಲಿ ಮಾತ್ರ ಚೂರು ಊರಿದೆ,
1 ಕಿಲೋಮೀಟ್ರ್ ಡಿಸ್ಟೆನ್ಸ್ ಒಳಗೆ 4 ಡೈರೆಕ್ಷನಲ್ಲಿ ಕಾಡೆ, ರಿಸರ್ವ್ಡ್ ಫಾರೆಸ್ಟೇ ಇರೋದು.
ಕಾಡಿದೆ. ಒಳ್ಳೆ ಲೊಕೇಶನ್, ಜಾಗ ನೋಡ್ಲಿಕ್ಕೂ ತುಂಬ ಚೆನ್ನಾಗಿ ಅನ್ಸುತ್ತೆ ಪ್ರಶಾಂತವಾಗಿ.
ಹಾಂ, ಹಾಗಾಗಿ ಒಂದೊಂದು ಸಲ ಆನೆನೂ ಬರ್ತಾ ಇರತ್ತೆ.
ಓ,
ಆನೆ ಪರವಾಗಿಲ್ಲ, ಕೋತಿಗಳದ್ದೇ ಮೇಜರ್ ಪ್ರಾಬ್ಲಮ್ಮು, ಆನೆ ಪರವಾಗಿಲ್ಲ ನಮಗೆ.
ಹೌದು ಹೌದು ಹೌದು.
ಇಲ್ಲಿ ನಾವು ನಮ್ದು ಏನು ಇರೋದು ಅಂದರೆ, ನಾವು ತಿನ್ನೋದೆಲ್ಲ ನಾವೇ ಬೆಳಿಬೇಕು ಅಂತ ಆದಷ್ಟು. ಇವತ್ತು ಊಟ ಮಾಡಿದ್ರಲ್ಲ, ಅಟ್ಲೀಸ್ಟ್ 90% ಐಟಮ್ ನಾವು ಇಲ್ಲೇ ಬೆಳೆದಿದ್ದು.
ಹ್ಞೂ ಹ್ಞೂ ಹ್ಞೂ,
ಭತ್ತ, ರಾಗಿ, ಬೇರೆ ಬೇರೆ ಮಿಲೆಟ್ಸು, ಪರ್ಟಿಕ್ಯುಲರ್ ನವಣೆ, ಸಾಮೆ, ರಾಗಿ, ಆಮೇಲೆ ತೊಗರಿ, ಉದ್ದು, ಹೆಸರು, ಅಲಸಂದೆ, ಹುರುಳಿ, ಅವರೆ, ಈ ಥರದ್ದೆಲ್ಲ ನಾವೇ ಬೆಳಿತೀವಿ. ಆಮೇಲೆ ಎಳ್ಳು, ಹುಚ್ಚೆಳ್ಳು, ಸಾಸಿವೆ, ಇನ್ನೇನಪ್ಪ, ಹಾಂ ಹಾಂ, ಆಮೇಲೆ ನಮ್ಮದೇ ಎಣ್ಣೆ ಮಾಡ್ತೀವಿ.
ಎಲ್ಲ ಆಗೋಯ್ತು ಅಲ್ಲಿಗೆ. ಆಹಾರ ಧಾನ್ಯಗಳು, ದ್ವಿದಳ ಧಾನ್ಯಗಳು, ಅದು ಏಕದಳ ದ್ವಿದಳ, ಎಣ್ಣೆಕಾಳು.
ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ ನಾವೇ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ, ಹಸುಗಳೇ ಹೆಂಗಿದೆ.
ಹಾಲು, ಮೊಸರು, ತುಪ್ಪ ನಮ್ಮ ದೇಸಿ ಹಸುಗಳದ್ದೇ.
ಹ್ಞೂ, ಇನ್ನೇನು ಮನೆಗೆ ಏನು ಬೇಕೋ ಎಲ್ಲನೂ ಆಲ್ಮೋಸ್ಟ್ ಆಯಿತು ಇಲ್ಲೇನೆ.
ಜೇನು ಸಾಕ್ತೀವಿ, ಜೇನುತುಪ್ಪ ನಮ್ಮದೇ. ಹಾಗೆ ಸುಮಾರಾಗಿ ನಾವು ತಿನ್ನೋ ಐಟಮ್ಸ್ ಎಲ್ಲ ನಾವೇ ಬೆಳೆಯೋದು.
ನಾವೆಲ್ಲ ಕನ್ಸು ಕಾಣ್ತೀವಿ, ಸ್ವಾವಲಂಬಿ ಜೀವನ ಬದುಕಬೇಕು, ನಮ್ಗೆ ಏನು ಬೇಕೋ ನಾವು ಬೆಳ್ಕೊಬೇಕು, ನಾವೇನು ತಿನ್ಬೇಕು ಅದನ್ನೇ ಅಂತ. ಅದು ಆಲ್ರೆಡಿ ನೀವು ಮಾಡ್ತಾ ಇರೋಂಥ ತುಂಬ ಸಂತೋಷ.
ಹಾಂ, ಹೆಚ್ಚು ನಾವು ದಿನ ತಿನ್ನೋದು, ಹೆಚ್ಚಾಗಿ ತಿನ್ನೋದ್ರಲ್ಲಿ ಸ್ವಲ್ಪ ನಾವೇ ಬೆಳೆದೇ ಇರೋ ಐಟಮ್ ಅಂದರೆ ಗೋಧಿ ಮತ್ತು ಬೆಲ್ಲ, ಇದೆರಡು.
ಬೆಲ್ಲ. ಹ್ಞೂ
ಅದು ಮೇಲೆ ಬೆಳೆಯೋ ಪ್ಲ್ಯಾನೂ ಇಲ್ಲ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಸಾಕು, 80% ಇದು ಮಾಡಿರೋ ಹೌದು ಸಾಕು ನಮ್ಗೆ.
ಹ್ಞೂ ಇಷ್ಟು ಅಚೀವ್ ಮಾಡಿರೋದೇ ದೊಡ್ಡ ಸಾಧನೆ ಅಂತ ಹೇಳ್ಬೋದು ನಿಜವಾಗ್ಲೂ.
ಅಷ್ಟರಿಂದ ನಮ್ಗೆ ಖುಷಿ ಇದೆ, ಸಾಕು ಅದು.
ಹ್ಞೂ ಹ್ಞೂ
ಯಾಕೆಂದರೆ ಗೋಧಿ ಎಲ್ಲ ನಾವು ದಿನ ತಿನ್ನಲ್ಲ, ಬೆಲ್ಲ ಪರವಾಗಿಲ್ಲ, ನೀರು ಜಾಸ್ತಿ ಬೇಕು, ಶುಗರ್ ಕೇನ್ ಬೆಳಿಬೇಕು ಅಂದರೆ ಅದು ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ನಮ್ಗೆ ಗೊತ್ತಿರೋರ ಹತ್ರನೇ ತರಿಸ್ಕೊಳ್ತೀನಿ, ಸಾವಯವ ನೈಸರ್ಗಿಕ ಕೃಷಿ ಮಾಡೋರ ಹತ್ರನೇ ತರಿಸ್ಕೊಳ್ತೀನಿ, ಸಾಕು ಅದು.
ಹ್ಞೂ ತರಿಸ್ಕೊಳ್ತೀರ, ಒಳ್ಳೇದು, ಅವ್ರಿಗೂ ಅನುಕೂಲ ಆಗುತ್ತೆ. ಆಗಲಿ.
ಅದೇ ಅಷ್ಟೇ, ಅದು ಬೆಳೆಯೋ ಯೋಚನೆ ಇಲ್ಲ ನಂದು.
ಹೌದು
ಬಸ್ಸಾರು, ಪಲ್ಯ, ಕೋಸಂಬರಿ ಎಲ್ಲ ಅವರೇ ಬಂದವರೇ ಮಾಡಿದ್ದು, ಗೆಸ್ಟ್ಸೇ ಮಾಡಿದ್ದು ಇವತ್ತು.
ನೋಡಿ, ನೀವು ಯಾರನ್ನ ಬರೋಂಗಿದ್ರೆ ಇಲ್ಲಿ ಏನೇನು ಬೆಳೀತಾರೆ ಅಥವಾ ಏನೇನು ಕಳೆಯಾಗಿ ಬೆಳೆದಿರುತ್ತೆ ಅದನ್ನು ಕೂಡ ತಗೊಂಡೋಗಿ ನೀವೇ ಅಡುಗೆ ಮಾಡಿ ತಿನ್ನೋಂತ ಆಗತ್ತೆ ನಿಮ್ಗೆಲ್ಲ ಬಂದ್ರೆ. ಪಾತಿ ಸಖತ್ತಾಗಿ ಮಾಡ್ಬಿಟ್ಟಿದ್ದೀರಾ.
ಇದು ಅಕ್ಷಯಕಲ್ಪ ಮಾಡೆಲ್ ನೋಡಿದ್ದೀರಾ?
ಓ, ಸೂಪರಾಗಿ ಮಾಡಿದ್ದೀರಾ.
ಅಕ್ಷಯಕಲ್ಪ ಹೋಗಿದ್ದೀರಾ?
ಇಲ್ಲ ಇಲ್ಲ.
ಅಕ್ಷಯಕಲ್ಪ ಮಾಡೆಲ್ ಅವ್ರ ಹತ್ರ ಅಲ್ಲಿ ಹೋಗಿ ನೋಡ್ಕೊಂಡು ಬಂದು, ನಮ್ಗೆ ಶಶಿಕುಮಾರ್ ಅವ್ರು ತುಂಬ ಚೆನ್ನಾಗಿ ಗೊತ್ತು, ಹೋಗಿ ನೋಡ್ಕೊಂಡು ಬಂದು ಅದೇ ಮಾಡೆಲಲ್ಲಿ ಮಾಡಿರೋದು.
ಹಾಂ ಹಾಂ ಹಾಂ. ಏನು ನೋಡಿ, ಈಗ ಇದಕ್ಕೆ ಅಷ್ಟೊಂದು ಹೆಗಣದ್ದು ಅಥವಾ ಇಲ್ಲಿದ್ದು ಕಾಟ ಬರೋಲ್ಲ ಅನ್ಸುತ್ತೆ.
ಏನೂ ಇಲ್ಲ. ಒಂದು ಶುಂಠಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಎಷ್ಟು ಚೆನ್ನಾಗಿ ಬಂದಿದೆ ಶುಂಠಿ.
ಏನಂದರೆ ಏನೂ ಹಾಕಿಲ್ಲ ನಾವು, ಸ್ವಲ್ಪ ವರ್ಮಿ ಕಂಪೋಸ್ಟ್ ಮಾಡಿ ಹಾಕಿರೋದು ಬಿಟ್ಟರೆ ಇನ್ನೇನೂ ಹಾಕಿಲ್ಲ.
ಹಾಂ ಹಾಂ ಹಾಂ. ಇದು ನೋಡಿ ತರಕಾರಿ ಪಾತಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ನಮ್ಗೆ ಮನೆಗೆ ಏನು ಬೇಕು, ಟೊಮೆಟೊ, ಮೆಣಸಿನ್ಕಾಯಿ, ಆ ಕಡೆ ಸೊಪ್ಪುಗಳಿದೆ.
ಅಲ್ಲೆಲ್ಲ ಸೊಪ್ಪು, ಆ ಕಡೆ ಎಲ್ಲ ಸೊಪ್ಪು ಇದೆ, ಮೂಲಂಗಿನೂ ಇದೆ. ಆ ಕಡೆ ಒಂದು 4 ವೆರೈಟಿ ಇದಿದೆ, ಏನು ಗೆಣಸು ಅದು ಆ ಕಡೆ.
ಹಾಂ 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 ಹೌದು.
ಅಲ್ಲಿ ಕೊತ್ತಂಬರಿ ಸೊಪ್ಪಿದೆ, ಆ ಕಡೆ ನವಿಲು ಕೋಸಿದೆ, ಬೆಂಡೆ ಇದೆ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಇದು ಆ್ಯಪಲ್ ಗಿಡ.
ಹಾಂ ಹಾಂ ಹಾಂ. ಹಸಿಮೆಣಸಿನ್ಕಾಯಿ, ಆ್ಯಪಲ್ ಗಿಡ. ಹೌದು ಹೌದು. ಭಾಳ ಸಂತೋಷ, ಚೆನ್ನಾಗಿ ಮಾಡಿದ್ದೀರಾ. ಅಂದರೆ ಒಂದು ಕುಟುಂಬಕ್ಕೆ ಆರಾಮಾಗಿ ಇಷ್ಟು ಮಾಡಿಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಜಾಸ್ತಿನೇ ಆಗ್ಬಿಡುತ್ತೆ ಇನ್ನು.
ಹಾಂ ಹಾಂ ಅಲ್ಲ, ನಮ್ಗೆ ಇಡೀ ವರ್ಷ ಬೇರೆ ಮಳೆಗಾಲದಲ್ಲಿ ಬೇರೆ ನಿಸರ್ಗನೇ ಕೊಡತ್ತಲ್ಲ, ನಮ್ಗೆ ಬೇಕಾಗಲ್ಲ, ಬೇರೆ ಎಲ್ಲೂ ಹುಡುಕ ಇದು ಯಾವುದು ಬೇಕಾಗಲ್ಲ ನಮಗೆ, ಹಾಗೇನೆ ಬೆಳಿಬೋದು.
ಹಾಂ, ಇಡೀ ಕೊಡುತ್ತೆ. ಹೌದು ಹೌದು, ಹುಡ್ಕೋಕೆ ಬೇಕಾಗಲ್ಲ ಅವಾಗ.
ಇದು ಮಾಡು ಮಳೆಗಾಲ 4-5 ತಿಂಗಳು ಆರಾಮಾಗಿ ಇದು ಯಾವುದು ಇಲ್ಲದೆ ಬದುಕ್ಬೋದು ನಾವು.
ಹೌದು ಹೌದು ಹೌದು, ಬದುಕ್ಬೋದು ಬದುಕ್ಬೋದು, ನಿಜ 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 ಬದುಕ್ಬೋದು.
ಇವತ್ತು ಅಡುಗೆ ಮಾಡಿದ್ರಲ್ಲಿ ನೋಡಿ, ಬರೀ ಈರುಳ್ಳಿ ಬಿಟ್ಟರೆ ಬೇರೆ ಯಾವುದು ಕಲ್ಟಿವೇಟ್ ಮಾಡಿ ಇದು ಮಾಡಿರೋದು ಯಾವುದೂ ಇರಲಿಲ್ಲ.
ಬೆರಕೆ ಸೊಪ್ಪಲ್ಲೇ ಯಾವುದೂ ಇಲ್ಲ.
ಎಲ್ಲ ಕಿತ್ಕೊಂಡು ಬಂದು ಇದು ಮಾಡಿರೋದೆ ಗಿಡ, ಇದು ಎಲ್ಲ ನ್ಯಾಚುರಲ್ ಆಗಿ ಬಂದಿರೋ ಐಟಮ್ಸೆ.
ಹೌದು ಹೌದು ಹೌದು.
ಜೇನು ಪೆಟ್ಟಿಗೆ
ಇದು ಯಾಕೆ ಕಟ್ಟೆ ಕಟ್ಟಿರೋದು? ಕಟ್ಟೆ ಕಟ್ಟಿ ಬೆಳೆಯುವಂಥ ಏನು ಉಪಯೋಗ ಆಗುತ್ತೆ ನಮಗೆ?
ನೋಡಿ, ಒಂದು ಇದು 4 ಅಡಿ ಡಿಸ್ಟೆನ್ಸ್ ಇದೆ.
ಓಕೆ.
ಮೇಲೆ ಅದು ಮಾಡಿರೋದ್ರಿಂದ ಮಣ್ಣು ಸೌದು ಹೋಗಲ್ಲ, ಅದು ಜಾಸ್ತಿ ಮಳೆ ಬಂದರೆ ನೀರು ನಿಲ್ಲಲ್ಲ.
ಹ್ಞೂ ಹ್ಞೂ ಇಲ್ಲಲ್ಲ,
ಹಾಗೆ ಇದಾದರೆ ಈ ಸಲ ತುಂಬ ಜನ ಟೊಮೆಟೊ ಬೆಳೆಗಾರರು ಟೊಮೆಟೊ ಕೊಳ್ತೋಗಿದೆ ಅಂತ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ.
ಕೊಳ್ತೋಗಿದೆ ಅಂತ ಹೇಳಿದ್ದಾರೆ. ಹೌದು ಹೌದು.
ನಮ್ದು ಆ ಪ್ರಾಬ್ಲಮ್ ಇಲ್ಲ, ಹಾಗಾಗಿ ನೀರು ಬಸ್ದೋಗತ್ತೆ.
ಹ್ಞೂ ಹ್ಞೂ
ಜಾಸ್ತಿ ಮಳೆ ಆದರೆ ನೀರು ಬಸ್ದೋಗತ್ತೆ, ಕಮ್ಮಿ ಆದರೆ ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ
ಮತ್ತು ಈ 4 ಅಡಿ ಇದಿದೆಯಲ್ಲ, ಅಲ್ಲಿ ಈ ಕಟ್ಟೆ ಕಟ್ಟಿರೋದ್ರಿಂದ ಇದ್ರ ಮೇಲೆ ಕೂತ್ಕೊಂಡು ಇಲ್ಲಿ ಕಳೆ ಇದ್ದರೂ ಕೀಳ್ಬೋದು, ಆ ಕಡೆನೂ ಕೀಳ್ಬೋದು.
ಆ ಕಡೆ ಕೇಳ್ಬೋದು.
ಇನ್ನೂ ಅಗಲ ಜಾಸ್ತಿ ಇದ್ದರೂ ಕಷ್ಟ, ಮತ್ತು ಇಲ್ಲದಿದ್ರೆ ಇಲ್ಲಿ ಕೂತ್ಕೊಂಡು ಮಾಡೋದು ಕಷ್ಟ.
ಕೂರಕ ಕಷ್ಟ,
ಈ ಥರ ಕೂತ್ಕೊಂಡು ಮಾಡೋದು ಕಷ್ಟ ಆಗತ್ತೆ.
ತುಂಬ ಕಷ್ಟ ಆಗತ್ತೆ. ಹೌದು, ನಿಜ ನಿಜ ನಿಜ.
ಈ ಕೆಲಸದವ್ರಿಗಾಗಲಿ ನಾವೇ ಮಾಡೋದಾಗಲಿ ಯಾವುದೇ ಥರ ಆದರೂ ಈ ಥರ ಕೂತ್ಕೊಂಡು ಮಾಡೋದು ತುಂಬ ಈಸಿ. ಕಳೆ ಕೀಳೋದು ನೋಡಿ
ತುಂಬ ಈಸಿ. ಹ್ಞೂ ಹ್ಞೂ ಹ್ಞೂ
ಈ ಥರ ಆರಾಮಾಗಿ ಆಗತ್ತೆ.
ಹ್ಞೂ
ಅದಕ್ಕೆ ಅದು 4 ಅಡಿನೇ, 4 ಅಡಿ 5 ಅಡಿ ಅದಕ್ಕೆ ಮಧ್ಯೆ ಸಿಗಲ್ಲ, ಅದಕ್ಕೆ ಇಷ್ಟೇ ಮಾಡಿರೋದು.
ಸಿಗಲ್ಲ. ಹ್ಞೂ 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 ಒಳ್ಳೆ ಚೆನ್ನಾಗಿದೆ ಕಾನ್ಸೆಪ್ಟ್ ಇದು. ಇಲ್ಲಿಗೆಲ್ಲ ನೀರೆಲ್ಲ ಹೆಂಗೆ ಪೂರೈಸ್ತೀರಾ?
ನೀರು ಅಂದರೆ ನಮ್ಮದು ಈಗ
ಅಂದರೆ ಡ್ರಿಪ್ಪು ಸ್ಪ್ರಿಂಕ್ಲರ್ ಆ ಥರ ಏನೋ ಮಾಡಿದ್ದೀರಾ?
ಅಲ್ಲಿ ಈಗ ತರಕಾರಿ ಪಾತಿಗೆ ಇದು ಸ್ಪ್ರಿಂಕ್ಲರ್ ಇದೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಬಾಳೆ ತೋಟಕ್ಕೆಲ್ಲ ಡ್ರಿಪ್ ಇರಿಗೇಷನ್ ಇದೆ.
ಹ್ಞೂ ಹ್ಞೂ
ಬೇರೆ ನಮ್ಮದು ಮರಗಳೆಲ್ಲ ಆಗಲೇ ಸುಮಾರು ದೊಡ್ಡದಾಗೋಗಿದೆ, ಸುಮಾರು ವರ್ಷ ಆಯಿತು.
ಹಾಂ, ಇದಕ್ಕೇನು ಬೇಡ, ಅವಶ್ಯಕತೆ ಇಲ್ಲ.
ಈಗ ಯಾವುದಕ್ಕೂ ನೀರು ಹಾಕೋ ಅವಶ್ಯಕತೆ ಇಲ್ಲ.
ಇಲ್ಲ, ಅವಶ್ಯಕತೆ ಇಲ್ಲ. ಹ್ಞೂ, ಬೇಡ.
ತೆಂಗಿಗೆ ಬಿಟ್ಟರೆ ಬೇರೆ ಯಾವುದಕ್ಕೂ, ತೆಂಗು ಬಾಳೆಗೆ ಬಿಟ್ಟರೆ ಬೇರೆ ಯಾವುದಕ್ಕೂ ನೀರು ಹಾಕಬೇಕಾಗಿಲ್ಲ.
ಹೌದು ಹೌದು.
ಉಳಿದಿದ್ದು ಫೀಲ್ಡ್ ಕ್ರಾಪ್ಸ್ ಎಲ್ಲ ನಮ್ಮದು ರೈನ್ ಫೆಡ್ ಓನ್ಲಿ, ಬರೀ ಮಳೆಗಾಲದಲ್ಲಿ ಮಾತ್ರ ಬೆಳೆಯೋದು.
ಹಾಂ ಹಾಂ. ಓ, ಮಳೆ ಆಶ್ರಿತ ಬೆಳೆ ಮಾತ್ರ.
ಹಾಂ, ಮಳೆ ಆಶ್ರಿತ ಮಾತ್ರ ನಮ್ಮದು, ಯಾವುದಕ್ಕೂ ನೀರು ಹಾಕೋ ಪ್ರಶ್ನೆನೇ ಇಲ್ಲ.
ಹಾಂ ಹಾಂ ಹಾಂ.
ಎಲ್ಲ ನಾವು ಬರೀ ಬೀಜ ಬಿತ್ತನೆ ಮಾಡೋದು, ಕೊಯ್ಲು ಮಾಡೋದು ಬಿಟ್ಟರೆ ಬೇರೆ ಏನೂ ಮಾಡಲ್ಲ ನಾವು ಫೀಲ್ಡ್ ಕ್ರಾಪ್ಸಲ್ಲಿ ಯಾವುದು.
ಒಳ್ಳೆ ಕೆಲಸ.
ಇನ್ನು ಗೊಬ್ಬರ ಹಾಕಲ್ಲ, ನೀರು ಹಾಕಲ್ಲ, ಏನೂ ಹಾಕಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ವೇಳೆ ಮಳೆ ಕೈ ಕೊಡ್ತು ಅಂದರೆ ಹೋಯ್ತು ಬೆಳೆ, ಪರವಾಗಿಲ್ಲ,
ಹ್ಞೂ ಹ್ಞೂ.
ಅದು ಗೊಬ್ಬರ ಆಗತ್ತೆ. ಅಲ್ಲೇ ಒಂದು ಹೊಸ ಪ್ರಯೋಗ ಮಾಡ್ತಾಯಿದ್ವಿ ಫಸ್ಟ್ ಟೈಮ್.
ಹೌದು, ಅದು ಗೊಬ್ಬರ ಬರುತ್ತೆ. ಮರ ತೊಗರಿದು ಒಂದು 2-3 ವರ್ಷ ಅಂತೂ ಬರುತ್ತೆ.
ಮರ ತೊಗರಿ ಅಲ್ಲ ಇದು, ನಮ್ಮದು ಮಾಮೂಲಿ ತೊಗರಿನೇ, ಆದರೂ ನೋಡೋಣ ಅಂತ ಅದನ್ನೇ ಟ್ರಿಮ್ ಮಾಡಿ ಇದು ಮಾಡಿ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ವಿ ನೋಡೋಣ ಅಂತ.
ಮಾಮೂಲಿ ತೊಗರಿನ? ಹಾಂ ಹಾಂ, ಮಾಡುತ್ತೆ, ಬರುತ್ತೆ. ಮಾಡಿ ಮಾಡಿ ಮಾಡಿ, ಒಳ್ಳೇದು, ಬರುತ್ತೆ.
ಇದು ಹೊಸದಾಗಿ ಹಾಕಿರೋದು, ಅಲ್ಲಿ ಹಳೇದೇ ಇದೆ.
ಹ್ಞೂ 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 ಹ್ಞೂ
ಇಲ್ಲಿ ಈಗ ಇನ್ನೊಂದು 2-3 ವಾರದಲ್ಲಿ ನವಣೆನೋ ಅಥವಾ ಸಾಮೆನೋ ಯಾವುದೋ ಒಂದು ಹಾಕಿರ್ತೀವಿ.
ಹ್ಞೂ.
ಇದು ರಾಗಿಗೆ, ಇದೊಂದು ಇದರಲ್ಲಿ ಮಾತ್ರ ಜಾಸ್ತಿ ಮರಗಳಿಲ್ಲ, ರಾಗಿಗೋಸ್ಕರ ಉಳಿಸ್ಕೊಂಡಿರೋದು.
ಅದೇ ಯಾಕೆಲ್ಲ ಬಿಸಿಲು ಬೀಳ್ಬೇಕು ಸ್ವಲ್ಪ, ಇಲ್ಲಾಂದರೆ ಅದು ಅಷ್ಟು ಚೆನ್ನಾಗಿ ಆಗೋದಿಲ್ಲ.
ಹಾಂ, ಅದೇ ಅದಕ್ಕೋಸ್ಕರ ಇದೊಂದು ಮಾತ್ರ ಹಾಗೆ ಇಟ್ಕೊಂಡಿರೋದು. ಆದರೂ ನುಗ್ಗೆ ತೆಂಗು ಎಲ್ಲ ಇದೆ, ಜಾಸ್ತಿ ಇಲ್ಲ.
ಹಾಂ ಹಾಂ.
ಅದು ಸ್ವಲ್ಪ ಖಾಲಿ ಜಾಗ ಕಾಣಿಸ್ತಾ ಇರೋದು ಇದೊಂದೇ. ಇದು ಮತ್ತು ನಮ್ಮದೇನೋ ಪ್ರಯೋಗಗಳಿಗೆ
ಇಲ್ಲಿ ಮಾವು ಅಂತ ಇದೆಯಲ್ಲ, ಯಾವ್ಯಾವ ಥರ ಮಾವು ಹಾಕಿದ್ದೀರಾ? ವೆರೈಟಿ ವೆರೈಟಿ ಏನಾದ್ರು ಇದೆಯಾ ಅಥವಾ ಒಂದೇ ಮಾವಿನ ಬೆಳೆನಾ?
ಇಲ್ಲಿ ನಮ್ಮದು 13 ವೆರೈಟಿ ಮಾವಿನ ಮರ ಇದೆ.
ಹಾಂ ಹಾಂ ಹಾಂ.
ಹೆಚ್ಚಾಗಿರೋದೆಲ್ಲ ಅಲ್ಫೋನ್ಸ್, ರತ್ನಗಿರಿ ಅಲ್ಫೋನ್ಸನೇ ನಮ್ಮದು ಒಂದು 90% ಅದೇ.
ರತ್ನಗಿರಿ ಅಲ್ಫನ್ಸು. ಹಾಂ, ಇದು ಕೂಡ ಬೆಟ್ಟದ ಥರನೇ ಇದೆ, ಚೆನ್ನಾಗಿ ರುಚಿ ಚೆನ್ನಾಗಿರುತ್ತೆ ಅನ್ಸುತ್ತೆ ಬಹುಶಃ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಉಳಿದಿದ್ದೆಲ್ಲ ಎರಡೆರಡು. ಹೌದು, ತುಂಬ ಚೆನ್ನಾಗಿರತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಹಣ್ಣು, ಅದೇ ಕ್ವಾಲಿಟಿ ಇದೆ ಆಲ್ಮೋಸ್ಟು.
ಹಾಂ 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 ಹಾಂ.
ಅದು ಬಿಟ್ಟರೆ ಬೇರೆ ಬೇರೆ ಮರಗಳೆಲ್ಲ 2-3 ಇದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ನೋಡಿ ಇದರದ್ದು ಸ್ಟಿಂಗ್ಲೆಸ್ ಜೇನಿಂದು ಸೌಂಡ್ ಕೇಳಿ, ಆ ಝೇಂಕಾರ ಕೇಳಿ ನೋಡಿ.
ಸೊ ನೀವು ಓ ಅದೇ ಸೌಂಡು ಪ್ರಾಣಾಯಾಮ, ಝೇಂಕಾರ
ಭ್ರಾಮರಿ ಪ್ರಾಣಾಯಾಮ ಅಂದರೆ ಇದೆ.
ಪ್ರಾಣಾಯಾಮ ಇದೇನೆ.